टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸತತವಾಗಿ ನಾಲ್ಕು ದಿನಗಳಿಂದ ಧಾರಾಕಾರ ಮಳೆ ಸುರಿಯುತ್ತಿರುವುದರಿಂದ ಬತ್ತಿ ಹೋಗಿರೋ ಜೋಗ ಜಲಪಾತ ಮತ್ತೆ ಬೀಳಲು ಆರಂಭಿಸಿರುವಂತ ರಾಜ ರೋರರ್ ರಾಕೆಟ್ ರಾಣಿ ನಾಲ್ಕು ಕವಲಾಗಿ ಒಂಬೈನೂರು ಅರವತ್ತಡಿ ಎತ್ತರದಿಂದ ಧುಮುಕುತ್ತಿರುವಂತ ಜೋಗ ಜಲಪಾತವನ್ನು ನೋಡಲು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮನ ಮಾಡುತ್ತಿದ್ದಾರೆ, ಬರುತ್ತಿದ್ದಾರೆ, ಬರುವರು.
ಕೋಸ್ಟಲ್ಲಿಂದ ಅಲ್ಲಿ ಮಳೆ, ಈ ಈ ಥರದ ಮಳೆ, ಈ ಹಸಿರು ಯಾವುದೂ ಇಲ್ಲ. ಇಲ್ಲಿ ಬಂದು ನೋಡಿದ್ರೆ ಹುಟ್ಟಿದಾಗಿಂದ ಬರಬೇಕು ಅಂತಿದ್ವಿ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಮಕ್ಕಳನ್ನು ಕರ್ಕೊಂಡ್ಬಂದಿದ್ದೀವಿ. ಭಾರಿ ಖುಷಿ ಆಯಿತು ನೋಡಿ, ಮನಸ್ಸು ತಣಿತು. Thank you.
ಯಾವ್ರು ಮೇಡಮ್?